ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕರಡು ಬಂಡೆ ಹೊಸಹಳ್ಳಿ ಜಲ್ಲಿ ಕ್ರಷರ್ ರದ್ದು ಮಾಡಬೇಕೆಂದು ಗ್ರಾಮಸ್ಥರ ಆಗ್ರಹ. ಸಿಡಿದ ಬಂಡೆಗಳ ಚೂರುಗಳಿಂದ ತಪ್ಪಿಸಿಕೊಂಡು ಓಡಿ ಹೋದ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು. ಕೋಲಾರ ತಾಲೂಕು ನರಸಾಪುರ ಹೋಬಳಿ ಕರಡು ಬಂಡೆ ಹೊಸಹಳ್ಳಿ ಗ್ರಾಮದಲ್ಲಿ ಜಲ್ಲಿ ಕ್ರಷರ್ ಸಿಡಿಸುವುದರಿಂದ ಬೆಳೆಗಳಿಗೆ, ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ಪ್ರಾಣಾಪಾಯ ಉಂಟಾಗುತ್ತಿದೆ. ಕೆಲವು ವ್ಯಕ್ತಿಗಳು ಈಗಾಗಲೇ ಸಾವನ್ನಪ್ಪಿದ್ದಾರೆ, ಅನೇಕ ಮಂದಿ ಗಾಯಗೊಂಡಿದ್ದಾರೆ. ಪ್ರಾಣಿ ಪಕ್ಷಿಗಳ ಸಾವಿಗೆ ಲೆಕ್ಕವಿಲ್ಲ. ಈ ಗಣಿಗಾರಿಕೆಯಿಂದ ಪಕ್ಕದಲ್ಲಿಯೇ ಇರುವ ಗ್ರಾಮದ ವಾಸಿಗಳಿಗೆ ಧೂಳು ಮತ್ತು ಶಬ್ದದಿಂದಾಗಿ ಮನೆಗಳು ಸೀಳಿ ನಾನಾ ಕಷ್ಟ ನಷ್ಟಗಳನ್ನು ಅನುಭವಿಸುವಂತಾಗಿದೆ. ಈ ಜಲ್ಲಿ ಕ್ರಷರ್ಸ್ ಪಕ್ಕದಲ್ಲಿರುವ ಕೃಷಿ ತೋಟಗಳಿಗೆ ತೊಂದರೆಯಾಗಿದ್ದು ಬೆಳೆ ಬೆಳೆಯಲು ಸಂಕಷ್ಟವಾಗಿದೆ. ಈ ಬಗ್ಗೆ ಜಿಲ್ಲಾಡಳಿತ ಈ ತಕ್ಷಣ ಕ್ರಮ ಕೈಗೊಂಡು ಜಲ್ಲಿ ಕ್ರಷರ್ ಕಾಮಗಾರಿಯನ್ನು ರದ್ದುಗೊಳಿಸುವಂತೆ ಈ ಭಾಗದ ರೈತರು ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಗ್ರಾಮಕ್ಕೆ ಆಗಮಿಸಿದ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಬಂಡೆಗಳನ್ನು ಸಿಡಿಸಲಾಯಿತು. ಈ ಸಂದರ್ಭದಲ್ಲಿ ಕಲ್ಲುಗಳು ಅಧಿಕಾರಿಗಳ ಮತ್ತು ಗ್ರಾಮಸ್ಥರ ಮೇಲೆ ಹಾದು ಹೋಗಿದ್ದಾವೆ. ಸಿಡಿಸುವ ಜಲ್ಲಿ ಗಣಿಗಾರಿಕೆ ಸ್ಥಳದಿಂದ ಇನ್ನೂರು ಮೀಟರ್ ದೂರವಿದ್ದ ಗ್ರಾಮಸ್ಥರು ಓಡಿ ಹೋಗಿ ತಪ್ಪಿಸಿಕೊಂಡಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳು ಸ್ಥಳದಲ್ಲಿ ಪರಿಸ್ಥಿತಿಯನ್ನು ಕಂಡು ಸರ್ಕಾರಕ್ಕೆ ವರದಿಯನ್ನು ನೀಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವರದಿ ಕಿತ್ತಂಡೂರು ವೆಂಕಟರಾಮ್, Punch News, Kolar.
ಕಂಡಕ್ಟ್ ಮಾಡಿ ಅಡಿಷನಲ್ ಎಸ್ ಪಿ ಡೈರೆಕ್ಷನ್ಸ್ ಕೊಟ್ಟರು. ಅದ್ರ ಪ್ರಕಾರ ಬ್ಲಾಸ್ಟಿಂಗ್ ಇಂಟೆನ್ಸಿಟಿ ಹೆಂಗದೆ ನೋಡು, ಬ್ಲಾಸ್ಟಿಂಗ್ ಮಾಡೋದು ನೋಡಿ ಅಂತ ಹೇಳಿದ್ರೆ ನೀವು ಒಪ್ಪಿದ್ದೀರಿ. ಅದ್ರ ಪ್ರಕಾರ ಬ್ಲಾಸ್ಟಿಂಗ್ ಮಾಡ್ಸಕ್ ಬಂದಿರಿ.
ಅಲ್ಲ ನೀವು ಅಲ್ಲ
ರಿಪೋರ್ಟ್ ಕೊಡ್ತಾರೆ. ಕೆರೆ ಇದ್ರೆ ಕೆರೆ ಇದ್ರೆ ರೆವಿನ್ಯೂ ರಿಪೋರ್ಟ್ ಕೊಡ್ತಾರೆ. ಕೆರೆಗೆ ಲೀಸ್ ಕೊಟ್ಟಿದ್ರೆ ಆಕ್ಷನ್ ತಗೊಳಂಬಿಡ್ರಿ.
ಹ್ಞೂ ಸ್ವಾಮಿ, ಆಯ್ತು ಸ್ವಾಮಿ, ನೀವು ಹೇಳ್ತಾ ಇದ್ರಿ ಆಕ್ಷನ್ ತಗೊಂಡ್ಲಿ.
ಎಲ್ಲಿದೆ ಕೆರೆ? ಕೆರೆ ದಿಶಾಂಕಲ್ಲಿ
ಈಗ ಮೂವತ್ತು ವರ್ಷದಿಂದ ಮಾಡಿದ್ದಾರೆ, ಅವತ್ತಿಂದ ಕೇಳಿಲ್ಲ. ಈ ಹದಿನೈದು ದಿವಸ ರಿಪೋರ್ಟ್ ಕೊಡ್ತಾರೆ.
ಏನ್ ಆಕ್ಷನ್?
ಮೂವತ್ತು ವರ್ಷದಿಂದ ಮಾಡಿರೋದನ್ನ ಯಾಕೆ ಸರ್ ನೀವು ಪ- ಪರಿಗಣನೆಗೆ ತಗೊಂಡಿದ್ರೆ ನಿಲ್ಲಿಸ್ತೀರ, ಹಂಗೆ ಮಾಡ್ತಾ ಇದ್ದೀರಾ? ನಿಮ್ಮ ಕಣ್ಣು ಕಾಣಿಸಿಲ್ವಾ?
ಕೆರೆ ಕೆರೆ ಯಾವುದು ಅಂತ ರೆವಿನ್ಯೂದವ್ರು ರಿಪೋರ್ಟ್ ಕೊಡ್ತಾರೆ.
ತೋರಿಸಿ.
ನೋಡಿ ಸರ್,
ಸರ್ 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 sir sir
ಇದು ಸೇಪೆ ಗಿಡ, ಇದು ಓಣಿ ಮೂರು ವರ್ಷ ಆಗಿದೆ
ಆಗ ಈಗ ನೋಡಿ ಸರ್, ಆಗ ಸರ್ ಕಲ್ಲು ಸರ್ ನೋಡಿ ಸರ್, ನಮ್ಮ ಆಗ ಸರ್ ಈ ಕಲ್ಲು ಬಿದ್ದರೆ ಏನು ಜಾಸ್ತಿ ನೋಡು ಸ್ವಲ್ಪ ಎಲ್ಲ ಹೊಟ್ಟೋಗಿ ಸರ್.
ನೋಡಿ ಸರ್. ಇದ್ರಲ್ಲಿ ಹುಲ್ಲೋರಕ್ಕೆ ಕೂಡ ಯಾರು ಹೆಂಗಸರು ಬರಲ್ಲ ಸರ್. ಇಲ್ಲಿ ಕಲ್ಲು ಬೀಳ್ತದ ಅಂತ ದಿಗ್ಲು.
ಈ ಥರ ಕಲ್ಲು ಬಿದ್ದರೆ ಯಾರು ಬರ್ತಾರೆ ಸರ್?
ಇದು ಮೂರು ವರ್ಷ ಹಾಕ್ಬೇಕಾಗಿತ್ತು ಸರ್. ಮೂರು ವರ್ಷ ಗಿಡ ಇದು ಇಷ್ಟು ಹಾಕ್ಬೇಕಾಗಿತ್ತು, ಬರಲ್ಲ ಸರ್. ಇದು ದುಮ್ಮು ಧೂಳು ಬಂದು ಕುಂತ್ಕೊಂಡ್ರೆ.
ಹೋಗೋದು ನಾವು ಉಣೋದು. ಈ ಕಲ್ಲು ಬಿದ್ದರೆ ಸರ್ ನೋಡಿ ಸರ್ ನೀವು.
ಏನ್ ಪರ್ಮಿಷನ್ ಇದೆ ಸರ್ ಅವ್ರಿಗೆ? ಪರ್ಮಿಷನು ಐನೂರು ಮೀಟ್ರಿಂದ ಆಚೆ ಕಡೆ ಇರಬೇಕು, ಜಮೀನಿಂದ ಆಚೆ ಕಡೆ ಇರ್ಬೇಕು ಬಂಡೆ ಅಂತ ರೂಲ್ಸ್ ಐತೆ. ಅದನ್ನ ಯಾವ್ದನ್ನು ಫಾಲೋ ಮಾಡ್ತಾ ಇಲ್ಲ. ನಮಗ್ ಬರೀ ಇಪ್ಪತ್ತು ಮೀಟರ್ದಲ್ಲಿದೆ ಬಂಡೆಗೂ ಜಮೀನ್ ಅಂತ. ಆ ಥರ ಮಾಡ್ಕೊಂಡ್ಬಿಟ್ಟು ಬಯಣ್ಣ ಅಂತ ಅವರು ದರ್ಬಾರ್ ಮಾಡ್ತಾ ಇದ್ದಾರೆ ಸರ್ ಅವರು.
ರಾಜಕೀಯ ಬೆಂಬಲ ತಕೊಂತಾರ, ಆಫೀಸರ್ಗಳು ಬೆಂಬಲ ತಕೊಂತಾರ, ಪೊಲೀಸ್ ಬೆಂಬಲ ತಕೊಂತಾರ. ನಾವು ತೋಟ ಮಾಡೋರು ನಾವು ಹೋಗಿ ಯಾರಿಗೇನು ಹೇಳಕತ್ತದ?
ನಮ್ಮ ಕೆಲಸ ಬರೋ ಎಲ್ಲ ಇದು ಇರ್ಕಾಕ್ ಬಿಟ್ಟಕ್ಕೆ ನಾವು ಸುತ್ತಾಕ ಸರ್, ಬಡ್ಡಿ ಕಟ್ಟಕ್ಕಾಗಲ್ಲ ಸರ್.
ಅಲ್ಲ ಸರ್, ನಾವು ಹೋದ್ರೆ ರಾಜಕೀಯವ್ರ ಹತ್ರ ಮಾತಾಡಕತ್ತದ ನಾವು? ಇಲ್ಲ ನಾವು ಹೋಗಿ ಪೊಲೀಸು I S office ಇವರು ಏನು ಹೇಳ್ತಾರ, ನಮ್ಮ ಹೇಮಗಲ್ ಪೊಲೀಸ್ಗೆ ಹೋದ್ರೆ ಅಪ್ಪ ನಮ್ಗೆ ದೊಡ್ಡವರು ಅದನ್ನ ಕೈ ಬಿಡ್ರಿ ಅಂತ ಹೇಳವ್ರೆ, ನೀವು ಹೋಗ್ಬಿಟ್ಟು ದೊಡ್ಡ ಆಫೀಸ್ ಹತ್ರ ಮಾತಾಡ್ರ ಅಂತಾರ. ಎಸ್ ಪಿ ಸಾಹೇಬ್ರ ಹತ್ರ ನಾವು ಹೋಗಕ್ಕಾಗ್ತದ ಸರ್? ಡಿ ಸಿ ಸಾಹೇಬ್ರ ಹತ್ರ ನಾವು ಹೋಗಕ್ಕಾಗ್ತದ ಸರ್? ನಾವು ರೈತರು, ಅದಕ್ಕೋಸ್ಕರವಾಗಿ ನಮ್ಗೆ ನ್ಯಾಯ ಕೊಡಿಸ್ಬೇಕಾಗಿ ಕೋರ್ತ ಕೋರ್ತಾ ಇದ್ದೀವಿ ಸರ್. ಏನಾಗಿದೆ ಅಂದ್ರೆ ನೋಡಿ ಸರ್, ಅಲ್ಲಿ ಬ್ಲಾಸ್ಟು ನಾಲ್ಕು ಗಂಟೆ ಮಧ್ಯಾಹ್ನ ಯಾವಾಗ ಅವ್ರ ಮನಸ್ಸು ಬಂದ್ರೆ ಅವಾಗ ಮಾಡ್ತಾರ.
ಒಂದು ನಿಮಿಷ, ಒಂದೇ ಒಂದು ಇರಿ ಇರಿ.
ಮಾಡೋದ್ರಿಂದ ಇಲ್ಲಿ ದುಂಬತ್ತದ ನೋಡಿ, ಕೊತ್ತಂಬರಿ ಸೊಪ್ಪು ಇಲ್ಲಿ ಬೆಳೆದಿಲ್ಲ. ಈ ಹುಲ್ಲು ಈ ಹುಲ್ಲು ಹಿಂಗಿದೆ ಅಂತಂದ್ರೆ ಹುಲ್ಲಿಗೆ ಏನಾಗುತ್ತೆ ಸರ್ ಅಂದ್ರೆ, ಒರೆಯಕ್ಕೆ ಯಾರು ಆಳುಗಳು ಬರಲ್ಲ.
ಬೆಳೆದೂ ಇಲ್ಲ, ಅವ್ರಿಗೆ ತಗೊಂಡೋದು ಇಲ್ಲ.
ನಿಮ್ಮ ಜಮೀನ್ ಹತ್ರ ಆಳುಗಳು ಬಂದ್ರೆ ನಾವು ಸತ್ತೋಗ್ತೀರಪ್ಪ, ನಮ್ಮ ಮೇಲೆ ಕಲ್ಲು ಬರ್ತದ ಅಂತ ಯಾರು ಹೆಂಗಸರು ಬರಲ್ಲ ಸರ್.
ಈ ಸೊಪ್ಪುನು ಕಿತ್ಕೊಂಡು ಹೋಗೋದಕ್ಕೆ ಅವರು ತಗೊಳಲ್ಲ ತಗೊಳಲ್ಲ.
ನೋಡಿ ಸರ್, ಕಲ್ಲುಗಳು ಬಿದ್ದಿರಂತ ಕಲ್ಲುಗಳು ನೋಡಿ ಸರ್.
ಇದು ಏನೋ ಈ ಸೊಪ್ಪು ದುಮ್ಮು, ಕರಿ ದುಮ್ಮು ಕುಂತ್ಕೊಂಡಿರ್ತದ, ಬೇಡಪ್ಪ ಅಂತಾರೆ,
ಈ ಸೊಪ್ಪೇನಾಗಿದೆ, ದುಂಬಿದ್ದಿತ್ತ ಸರ್, ಕೆಮಿಕಲ್ ಸರ್ ಅದು. ಅವರು ಬ್ಲಾಸ್ಟ್ ಮಾಡಕ್, ಬೋರ್ ಬ್ಲಾಸ್ಟ್ ಮಾಡಕ ಕೆಮಿಕಲ್ ಉಪಯೋಗಿಸ್ತಾರ. ಕೆಮಿಕಲ್ಲು ಅಲ್ಲಿಂದ ಎದ್ದು ಬಂದು ಇಲ್ಲಿ ಬೀಳ್ತದ. ಇವರು ಇವಾಗ ಸೊಪ್ಪು ನೋಡಿ ಸರ್, ಹಿಂಗೆ ಚೆನ್ನಾಗಿದೆ. ವ್ಯಾಪಾರಸ್ಥನ ತಕೊಂಡೋಗಿ ಹೈದರಾಬಾದು, ಮಹಾರಾಷ್ಟ್ರ ಪಾರ್ಸಲ್ ಕಳಿಸಿದಾಗ ಇದು ಅಲ್ಲಿ ಕುಲ್ಲೋತದ.
ಕೊಳ್ತೋಗ್ಬಿಡ್ತದೆ ಸರ್.
ಬೇರೆ ಜಮೀನು ಸೊಪ್ಪುಗಳು ಚೆನ್ನಾಗಿರ್ತದ. ಹಾಗಾಗಿ ನಮ್ಮ ಸೊಪ್ಪುಗಳಿಗೆ ನಮ್ಮ ತೋಟಕ್ಕೆ ರೆಡ್ ಮಾರ್ಕ್ ಹಾಕ್ಬಿಟ್ಟಿದ್ದಾರೆ ಸರ್ ವ್ಯಾಪಾರಸ್ಥರು.
ಯಾರು ಬರೋರು?
ಯಾಕ ಇಂಥ ಜಮೀನ್ಗೆ ಹೋದ್ರೆ ಇಂಥ ಪ್ರಾಬ್ಲಮ್ ಇದೆ, ಅಲ್ಲಿ ಪಕ್ಕದಲ್ಲಿ ಬಂಡೆ ಇದೆ ಅಂತ ಸರ್. ನಮ್ದು ಇಲ್ಲಿ ಇಪ್ಪತ್ತೆಂಟನೇ ಸರ್ವೆ ನಂಬರ್, ಇದು ಕರಡುಬಂಡೆ ಹೊಸಳ್ಳಿ, ಇದು ನೂರ ಮೂವತ್ತು ಸರ್ವೆ ನಂಬರು.
ಯಾವ ಇದು? ನೀವೇನು ಬೆಳೆಗಳು ಮಾಡಿದ್ದೀರಾ?
ನಾವು ಆಲೂಗಡ್ಡೆ, ಕೋಸು, ಟಮಾಟ ನೋಡಿ ಹಸುಳು ಕಟ್ಕೊಂಡಿದ್ದೀರಿ, ಹಾಲು ಹಿಂಡ್ಕೊಂತೀರಿ. ಆಮೇಲೆ ನಾನು ಕೋಳಿ ಫಾರಂ ಬೇರೆ ಹಾಕ್ತಾ ಇದ್ದೀನಿ. ಈಗ ಕೋಳಿ ಫಾರಂ ಹಾಕಿದಾಗ ನನ್ನ ಕಲ್ಲೇ ಅಲ್ಲ ತುಂಬ ಬಂದ್ರೂ ಕೂಡ ಅವ್ರು ನಷ್ಟ ಕೊಟ್ಕೊಡ್ಬೇಕಾಗ್ತದ. ಕಾನೂನು ಹಂಗಿದೆ.
ಎಲ್ಲಿ ಬೆಳೆ ಆಗಲ್ಲ.
ಕೋರ್ಟ್ಗೆ ಹೋದಾಗ ಇವ್ರಿಗೆಲ್ಲಾನು ಗೊತ್ತಾಗ್ತದ. ಇವರೆಲ್ಲಾನು ಅಧಿಕಾರಿಗಳು ಇಲ್ಲಿ ಸುಮ್ಮನೆ ಉತ್ತರ ಕೊಟ್ಬಿಟ್ಟು ಹೋಗ್ಬೋದು. ಕೋರ್ಟಲ್ಲಿ ಬಂದು ಕಟ್ಕಟ್ಟನಲ್ಲಿ ನಿಂತ್ಕೊಂಡು ಉತ್ತರ ಕೊಡ್ಲಿ ನಮ್ಮ ಲಾಯರ್ ಕೆಲವು ಪ್ರಶ್ನೆಗೆ, ಹೌದಲ್ವಾ ಸರ್? ಆಮೇಲೆ ಅವನು ಬಂದು ಕೊಡ್ತಾನೆ ಜಿಯಾಲಜಿಸ್ಟ್ ಅವನು, ಎಷ್ಟು ಮೀಟ್ರು ಅಂತರ ಇರಬೇಕು ಅಂತ ನಾನು ಬ್ಲಾಸ್ಟ್ ಕೊಟ್ಟಿದ್ದೀನಿ ಅಂತ.
ಅದು ಮೆಸಾಕ್ಬೇಕು, ಕಲ್ಬಾರ್ದಿರ ಎಲ್ಲ ಮಾಡ್ಬೇಕು, ಅನುಕೂಲ ಮಾಡಲ್ಲ.
ಈ ಥರ ಇದೆ ಸರ್ ಇವ್ರದ್ದೆಲ್ಲ ಡೂಪ್ಲಿಕೇಟ್ ಸರ್, ಒಂದು ಒರಿಜಿನಲ್ ಕೆಲಸಗಳಿಲ್ಲ.